ಪ್ರಿಯ ವಿದ್ಯಾರ್ಥಿನಿಯರೇ, ಇವತ್ತು ಕುವೆಂಪು ಅವರ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಅನ್ನುವ ಕವನವನ್ನು ಕುರಿತು ನನ್ನ ಉಪನ್ಯಾಸ. ಕುವೆಂಪು ಅಂದ ತಕ್ಷಣ ಈ ನಾಡಿನಲ್ಲಿ, ಈ ನಾಡಿನ ಆಚೆಗೂ ಕೂಡ ಚಿರಪರಿಚಿತರಾಗಿರ್ತಕ್ಕಂತಹ ಒಬ್ಬ ಮಹಾನ್ ಅಗ್ರಮಾನ್ಯ ಕವಿ ಇವರು. ಪ್ರಮುಖ ಹೊಸಗನ್ನಡ ಸಾಹಿತ್ಯದಲ್ಲಿ ಪ್ರಮುಖ ಕಾದಂಬರಿಕಾರರಾಗಿ, ನಾಟಕಕಾರರಾಗಿ, ವಿಮರ್ಶಕರು ಮತ್ತು ಚಿಂತಕರಾಗಿ ತುಂಬ ಅಗ್ರಮಾನ್ಯ ಸ್ಥಾನದಲ್ಲಿ ನಿಲ್ಲುವಂತಹ ಕವಿಯವರು. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅನ್ನುವುದು ಇವರ ಹೆಸರು. ಕುವೆಂಪು ಅಂತ ಅನ್ನುವ ಹೆಸರಿನಿಂದ ನಾಡಿನಲ್ಲಿ, ದೇಶದಲ್ಲಿ ಪ್ರಚಲಿತವಾಗಿರುವುದನ್ನು ನಾವು ಕಂಡಿದ್ದೇವೆ. ಕುವೆಂಪು ಅವರ ಇವರ ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು ಅನ್ನುವ ಕವನದ ಆಶಯವನ್ನು ನಾವು ಚರ್ಚಿಸುವ ಮೊದಲು ಕುವೆಂಪು ಅವರ ಒಂದಷ್ಟು ವೈಯಕ್ತಿಕ ವಿಚಾರಗಳನ್ನು ಗಮನಿಸಬಹುದು. ಏಕೆಂದರೆ ಕವಿಯ ಬರವಣಿಗೆಯ ಮೇಲೆ ಅವರ ವೈಯಕ್ತಿಕ ವಿಚಾರಗಳು ಕೂಡ ಪ್ರಭಾವಗೊಂಡಿರ್ತವೆ, ಅದರಿಂದ ಪ್ರೇರಣೆಯನ್ನು ಕೊಂಡಿರ್ತವೆ. ಹಾಗಾಗಿ ಅವರ ವೈಯಕ್ತಿಕವಾದ ಮಾಹಿತಿಯನ್ನು ಕೂಡ ನಾವು ಪರಿಚಯ ಮಾಡಿಕೊಳ್ಳೋದು ಸೂಕ್ತ ಅಂತ ನಾನಾದರೂ ಭಾವಿಸಿದ್ದೇನೆ. ಇವರು ಹುಟ್ಟಿದ್ದು ಡಿಸೆಂಬರ್ 29, 1904, ಹಿರೇಕೊಡಿಗೆ ಕೊಪ್ಪದಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯವರು. ಇವರ ಕಾವ್ಯನಾಮ ಕುವೆಂಪು ಅಂತ ಹೇಳಿ ಕವಿಯಾಗಿ, ಲೇಖಕರಾಗಿ, ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಮತ್ತು ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದಂಥವರು. ಮಹಾರಾಜ ಕಾಲೇಜಿನಲ್ಲಿ ಅದಕ್ಕೆ ಮೊದಲು ಪ್ರಾಂಶುಪಾಲರಾಗಿದ್ದಂಥವರು. ಇವರ ಅಭ್ಯಾಸವನ್ನು ಮಾಡಿದ್ದು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ. ಇವರು ಸಾಹಿತ್ಯ ಕೃಷಿಯನ್ನು ಮಾಡಿದ ಪ್ರಕಾರಗಳು ಅಂತಂದರೆ ಸಣ್ಣ ಕತೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಆತ್ಮಕತೆ, ಜೀವನ ಚರಿತ್ರೆ, ಮಹಾಕಾವ್ಯ. ಈ ಎಲ್ಲ ಅಂದರೆ ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುವ ಹಾಗೆ ಕುವೆಂಪು ಅವರು ಹೊಸಗನ್ನಡ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಕೈ ಆಡಿಸಿ ಸೈ ಎನಿಸಿಕೊಂಡಂಥವರು ಕುವೆಂಪು ಅವರು. ಇವರೆಲ್ಲ ಬರವಣಿಗೆಯ ಮುಖ್ಯ ಧೋರಣೆ ಮತ್ತು ಆಶಯ ಅಂತಂದರೆ ಅಂತಃಕರಣ, ಪ್ರೇಮ, ದೇಶಪ್ರೇಮ, ಪ್ರಕೃತಿ ಮತ್ತು ಆಧ್ಯಾತ್ಮದ ವಿಚಾರಗಳ ಬಗ್ಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ಅದನ್ನು ಸಾಹಿತ್ಯದ ಮೂಲಕ ಬೆಳೆಸುವ, ಅದನ್ನು ಜನಗಳಿಗೆ ತಲುಪಿಸುವ ಪ್ರಯತ್ನವನ್ನು ಆ ಮೂಲಕ ಮಾಡಿದಂಥವರು ಕುವೆಂಪು ಅವರು.
ಇವರು ಹೊಸ ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಂತಹ ಕವಿ. ಅದರಲ್ಲೂ ನವೋದಯ ಸಾಹಿತ್ಯ ಘಟ್ಟದಲ್ಲಿ ಅಗ್ರಮಾನ್ಯ ಸ್ಥಾನದಲ್ಲಿ ನಿಲ್ಲುವಂತಹ ಕವಿ ಲೇಖಕರು ಕುವೆಂಪು ಅವರು. ಮತ್ತು ಇವರೆಲ್ಲ ಸಾಹಿತ್ಯ ಬರವಣಿಗೆಗೆ ಸಂದ ಪ್ರಶಸ್ತಿಗಳು ಅಂತಂದರೆ ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ಸಿಗ್ತದೆ, ಪದ್ಮವಿಭೂಷಣ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಹೀಗೆ ಹತ್ತು ಹಲವು ಪ್ರಮುಖ ರಾಷ್ಟ್ರೀಯ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಇವರನ್ನು ಅರಸಿ ಬಂದು ಗೌರವಿಸಿವೆ. ಆ ಮೂಲಕ ನಾಡಿಗೆ ಒಂದು ಕೀರ್ತಿಯನ್ನು ತಂದುಕೊಟ್ಟಂತಹ ಸಾಹಿತಿ, ಬಹುಮುಖ್ಯವಾದ ಸಾಹಿತಿ ಅಂತೇಳಿ ನಾವು ಗುರುತಿಸ್ಬೋದು. ಇವರಿಗೆ ಭಾಳ ಸಂಗಾತಿಯಾಗಿದ್ದಂಥವರು ಹೇಮಾವತಿ ಅಂತ ಹೇಳಿ. ಇವರ ಮಕ್ಕಳು ಗೊತ್ತೇ ಇದೆ ತಮಗೆಲ್ಲರೂ ಕೂಡ. ಪೂರ್ಣಚಂದ್ರ ತೇಜಸ್ವಿ ಅಂತಕ್ಕಂತಹ ಒಬ್ಬ ಬಹುದೊಡ್ಡ ಸಾಹಿತಿ ಕೂಡ ಅವರು. ಮತ್ತು ಕೋಕಿಲೋದಯ ಚೈತ್ರ, ಇಂದುಕಲಾ ತಾರಿಣಿ ಅನ್ನುವ ಹೆಣ್ಣು ಮಕ್ಕಳು ಕೂಡ. ಇವರಿಗೆ ಪ್ರಮುಖವಾಗಿ ಇವರ ಸಾಹಿತ್ಯ ಬರವಣಿಗೆಗೆ ಪ್ರಭಾವವನ್ನು ಬೀರಿದಂಥವ್ರು ಯಾರಪ್ಪ ಅಂತಂದರೆ ಕುಮಾರವ್ಯಾಸ, ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಮಹಾತ್ಮ ಗಾಂಧಿ, ರವೀಂದ್ರನಾಥ ಟ್ಯಾಗೋರ್, ಮಿಲ್ಟನ್, ವರ್ಡ್ಸ್ವರ್ತ್. ಇವರು ಇವರ ಸಾಹಿತ್ಯ ಬರವಣಿಗೆಗೆ ಹೆಚ್ಚು ಪ್ರೇರಣೆ ಮತ್ತು ಪ್ರಭಾವವನ್ನು ಬೀರಿದಂಥವರು. 20ನೇ ಶತಮಾನದಲ್ಲಿ ಬಹುಮುಖ್ಯವಾಗಿ ಕಂಡಂತಹ ಒಂದು ದೈತ್ಯ ಪ್ರತಿಭೆ ಅಂತಂದರೆ ಕುವೆಂಪು ಅಂದರೆ ತಪ್ಪಾಗಲಾರದು. ಈ ಕುವೆಂಪು ಅವರನ್ನು ಬೇಂದ್ರೆಯವರು ಒಂದು ಮಾತು ಹೇಳ್ತಾರೆ ಕುವೆಂಪುವನ್ನು ಕುರಿತು. ಯುಗದ ಕವಿ, ಜಗದ ಕವಿ ಎನಿಸ್ಕೊಂಡಂಥವರು ಕುವೆಂಪು ಅವರು. ಅಷ್ಟೇ ಅಲ್ಲ, ಜಗತ್ತಿಗೆ ವಿಶ್ವಮಾನವ ಸಂದೇಶವನ್ನು ಸಾರಿದ ಪ್ರಮುಖ ಕವಿಯಾಗಿ ಗುರುತಿಸಿಕೊಂಡಿರ್ತಾರೆ. ಕನ್ನಡದ ಎರಡನೆಯ ರಾಷ್ಟ್ರಕವಿಯಾಗಿ ಮತ್ತು ಮೊದಲನೆಯ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ಕವಿಯಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಕನ್ನಡಕ್ಕೆ ತಂದುಕೊಟ್ಟಂಥವರು, ಮತ್ತು ಕರ್ನಾಟಕ ಸರ್ಕಾರ ಕೊಡಮಾಡುವಂತಹ ಕರ್ನಾಟಕ ರತ್ನ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ, ಈ ಎಲ್ಲ ಪ್ರಶಸ್ತಿಗಳನ್ನು ಅವರು ಪಡ್ಕೊಂಡಂಥವರು ಕುವೆಂಪು ಅವರು. ಮತ್ತು ಇವರ ಬಾಲ್ಯವನ್ನು ನಾವು ಪರಿಚಯ ಮಾಡಿಕೊಳ್ಳೋದಾದರೆ, ಕುವೆಂಪು ಅವರು ತಮ್ಮ ತಾಯಿಯ ತವರೂರಾದಂತಹ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಎಂಬಲ್ಲಿ ಅಲ್ಲಿ ಹುಟ್ಟಿದಂಥವರು. ಇವರ ತಂದೆ ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ. ಇವರ ಬಾಲ್ಯವನ್ನು ತಮ್ಮ ತಂದೆಯ ಊರಾದಂತಹ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಕಳೆದಂಥವರು. ಮತ್ತು ಇವರು ಶಿಕ್ಷಣವನ್ನು, ಯಾಕೆಂದರೆ ಇವೆಲ್ಲವೂ ಬೇಕು, ಒಬ್ಬ ಮಹಾಕವಿಯಾಗಿ ಬಹುದೊಡ್ಡ ಕವಿಯಾಗಿ ಬೆಳಿಬೇಕಂದ್ರೆ ಅವರ ಬಾಲ್ಯ, ಅವರ ಮನೆಯ ಪರಿಸರ, ಅವರ ಹುಟ್ಟೂರು, ಅವರ ಸುತ್ತಮುತ್ತಿದ್ದಂತಹ ಪ್ರಕೃತಿ ಇವೆಲ್ಲವೂ ಕೂಡ ಪ್ರೇರಣೆಯ ಪ್ರಭಾವವನ್ನು ಬೀರಿರ್ತವೆ. ಆ ಕಾರಣಕ್ಕೋಸ್ಕರ ಇಲ್ಲಿ ನಾವು ಪರಿಚಯ ಮಾಡ್ಕೋಬೇಕಾಗತ್ತೆ. ಕುವೆಂಪು ಅವರ ಆರಂಭಿಕ ವಿದ್ಯಾಭ್ಯಾಸವನ್ನು ಕೂಲಿ ಮಟ್ಟದಲ್ಲಿ ಆಯಿತು. ಮಾಧ್ಯಮಿಕ ಶಿಕ್ಷಣವನ್ನು ತೀರ್ಥಹಳ್ಳಿಯಲ್ಲಿ ಮುಗಿಸ್ತಾರೆ. ನಂತರ ಮೈಸೂರಿನ ವೆಸ್ಲಿಯನ್ ಮಿಷನ್ ಹೈಸ್ಕೂಲ್ನಲ್ಲಿ ತಮ್ಮ ಶಿಕ್ಷಣವನ್ನು ಮುಂದುವರಿಸ್ತಾರೆ. ಆನಂತರ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ BA ಪದವಿಯನ್ನು, ಕನ್ನಡದಲ್ಲಿ MA ಪದವಿಯನ್ನು ಪಡೀತಾರೆ. TS Venkannaiah ಇವರಿಗೆ ಪ್ರಮುಖವಾಗಿ ಗುರುಗಳಾಗಿದ್ದಂಥವರು. ಮತ್ತಿನ್ನು ಇವರ ವೃತ್ತಿ ಜೀವನ ಆಗಿತ್ತು ಕುವೆಂಪು ಅವರದು. ಕುವೆಂಪು ಅವರು ಮೊಟ್ಟ ಮೊದಲಿಗೆ ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರು, ಪ್ರಾಂಶುಪಾಲರು ಆಗಿದ್ದು, ನಂತರ ಅದೇ ವಿಶ್ವವಿದ್ಯಾನಿಲಯದಲ್ಲಿ ಉಪಕುಲಪತಿಗಳಾಗಿ ಇದ್ದಂಥವರು. ಆ ಮೂಲಕ ಮೈಸೂರು ವಿಶ್ವವಿದ್ಯಾನಿಲಯದ ಒಂದು ವಾತಾವರಣವನ್ನೇ ಬದಲಾಯಿಸಿ ಆ ವಿಶ್ವವಿದ್ಯಾನಿಲಯ ಘನತೆಯನ್ನು ಹೆಚ್ಚಿಸಿದಂತಹ ಒಬ್ಬ ಬಹುಮುಖ್ಯವಾದ ಕುಲಪತಿಯಾಗಿ ಇವರು ಗುರುತಿಸ್ಕೊಂಡು, ಸಾಹಿತ್ಯ ಅಷ್ಟೇ ಅಲ್ಲ, ಆಡಳಿತಗಾರರಾಗಿಯೂ ಕೂಡ ಪ್ರಮುಖವಾದ ಕೆಲಸವನ್ನು ಇವರು ಮಾಡಿದ್ದಾರೆ ಅಂತಕ್ಕಂಥದ್ದು. ಇವರ ತಮ್ಮ ಕಲ್ಪನೆಯ ಕೂಸಾದಂತಹ, ಅಂದರೆ ವಿಶ್ವವಿದ್ಯಾನಿಲಯದಲ್ಲಿ ಮಾನಸ ಗಂಗೋತ್ರಿಯನ್ನು ಕಟ್ಟಿ ಬೆಳೆಸಿದರು. ಕಟ್ಟಿ ಬೆಳೆಸಿ ಆ ವಿಶ್ವವಿದ್ಯಾನಿಲಯಕ್ಕೆ ಒಂದು ಶಿಸ್ತನ್ನು, ಒಂದು ಅಂತರ್ಶಿಸ್ತನ್ನು ರೂಪಿಸಿದಂಥವರು. ಅದೇನಪ್ಪ ಅಂತಂದರೆ, ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನಾಂಗ, ಸಂಶೋಧನಾಂಗ ಹಾಗೂ ಪ್ರಸಾರಾಂಗ ಎಂಬುದಾಗಿ ವಿಭಾಗಿಸಿ ಕಡಿಮೆ ಅವಧಿಯಲ್ಲಿ ಕನ್ನಡದಲ್ಲಿ ಪಠ್ಯಪುಸ್ತಕಗಳನ್ನು ಬರೆಸಿ ಕನ್ನಡದಲ್ಲಿ ಕನ್ನಡ ಮಾಧ್ಯಮಗಳನ್ನು ಪ್ರಾರಂಭಿಸುವ ಕೆಲಸವನ್ನು ಅವರು ಮಾಡಿದ್ರು ಅಂತಕ್ಕಂಥದ್ದು. ಇನ್ನು ಇವರ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಇವರ ಮನೆ ಗೊತ್ತಿದೆ ನಿಮಗೆ. ಈಗಲೂ ಕೂಡ ಮೈಸೂರಿನ ಒಂಟಿಕೊಪ್ಪನಲ್ಲಿ ಉದಯರವಿ ಅನ್ನೋ ಹೆಸರಿನಲ್ಲಿ ಅವರ ಮನೆ. ಅಲ್ಲೇ ಬಹುಕಾಲ ಅವರ ಸಾಹಿತ್ಯ ಕೃಷಿಯನ್ನೆಲ್ಲ ಮಾಡಿದಂಥವರು. ಒಬ್ಬ ತಪಸ್ಸಿನ ಉಪಾಧಿಯಲ್ಲಿ ಸುಮಾರು ಒಂದು 50 ವರ್ಷ ಅಲ್ಲಿದ್ದು ಸಾಹಿತ್ಯ ಕೃಷಿಯನ್ನು ಮಾಡಿದಂಥದ್ದು ಉದಯರವಿ ಅನ್ನುವ ಒಂಟಿಕೊಪ್ಪಲಿನ ಮನೆಯಲ್ಲಿ. ಇವರು ಹೇಮಾವತಿ ಅವರನ್ನು ವಿವಾಹವಾಗ್ತಾರೆ. ಇವರಿಗೆ ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ ಹಾಗೂ ತಾರಿಣಿ ಅನ್ನುವ ಮಕ್ಕಳು. ಪೂರ್ಣಚಂದ್ರ ತೇಜಸ್ವಿ ಕೂಡ ಕನ್ನಡದ ಅಗ್ರಮಾನ್ಯ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದಾರೆ, ಅದು ನಿಮಗೆ ಗೊತ್ತಿದೆ. ಕೋಕಿಲೋದಯ ಚೈತ್ರ ಇವರು ಇಂಜಿನಿಯರ್ ಆಗಿ ಆಸ್ಟ್ರೇಲಿಯಾದಲ್ಲಿ ಈಗಲೂ ಇದ್ದಾರೆ. ಚಿದಾನಂದ ಗೌಡ ಅಂತಕ್ಕಂಥವರು ಅವರ ಹಳಿಯ ಕೂಡ, ಅದೆಲ್ಲವೂ ನಮಗೆ ಗೊತ್ತಿದೆ ವಿಚಾರ.
ಇವರು ನವೆಂಬರ್ 11, 1994ರಲ್ಲಿ ನಿಧನರಾಗ್ತಾರೆ. ತಮ್ಮ ಹುಟ್ಟೂರಾದ ಕುಪ್ಪಳ್ಳಿಯಲ್ಲಿ ಅವರ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಕುಪ್ಪಳ್ಳಿಯಲ್ಲಿರುವ ಅವರ ಸಮಾಧಿ ಇಂದು ಸ್ಮಾರಕವಾಗಿದೆ. ಆ ಜಾಗದಲ್ಲಿ ಇವತ್ತು ಕೂಡ ಕುವೆಂಪು ಸಾಹಿತ್ಯವನ್ನು ಕುರಿತು ಅನೇಕ ಚರ್ಚಾಗೋಷ್ಠಿಗಳು, ಸಂವಾದಗಳು ನಡೆದು ಅವರ ಕುವೆಂಪು ಸಾಹಿತ್ಯದ ವಿಚಾರಗಳನ್ನು ವಿಸ್ತಾರಗೊಳಿಸುವ ಪ್ರಯತ್ನಗಳು ಇವತ್ತು ಕೂಡ ಸಾಗ್ತಾ ಇದ್ದಾವೆ. ಮತ್ತು ಇವರ ಸಾಹಿತ್ಯ ಕೃಷಿಗೆ ಸಂಬಂಧಪಟ್ಟಂತೆ ಕುವೆಂಪು ಅವರು ಏನು ಮಾಡಿದ್ರು ಸಾಹಿತ್ಯಿಕವಾಗಿ ಅನ್ನೋ ವಿಚಾರ ಬಂದಾಗ, 20ನೇ ಶತಮಾನದಲ್ಲಿ ಕಂಡಂತಹ ದೈತ್ಯ ಪ್ರತಿಭೆಯವರೊಬ್ಬ ರಸಋಷಿಯಾಗಿ ಗುರುತಿಸಿಕೊಂಡಂಥವರು. ತಮ್ಮ ಮೇರು ಕೃತಿ ಶ್ರೀರಾಮಾಯಣ ದರ್ಶನನಲ್ಲಿ ಈ ಕಾಲಕ್ಕೆ ಅಗತ್ಯವಾದ ದರ್ಶನವನ್ನು ನೀಡಿದ್ದಾರೆ. ಅದು ರಾಮಾಯಣದ ಮೂಲ ಕೃತಿ ವಾಲ್ಮೀಕಿದೆ ಆದರೂ ಕೂಡ ಈ ಕಾಲಕ್ಕೆ ಬೇಕಾದಂತಹ ಪಾತ್ರಗಳ ಹೊಂದಿಕೆಯನ್ನು ಅವರ ಕೃತಿಯಲ್ಲಿ ಮಾಡಿ ಸೈ ಎನಿಸಿಕೊಂಡು ಸಮಕಾಲೀನ ಸಂದರ್ಭಕ್ಕೆ ಮುಖಾಮುಖಿಯಾಗಿಸುವ ಒಂದು ಪ್ರಯತ್ನವನ್ನು ರಾಮಾಯಣ ದರ್ಶನದಲ್ಲಿ ಅವರು ಮಾಡಿದ್ದಾರೆ. ಇವರ ಎರಡು ಬೃಹತ್ ಕಾದಂಬರಿಗಳಾದ ಕಾನೂರು ಹೆಗ್ಗಡತಿ ಹಾಗೂ ಮಲೆಗಳಲ್ಲಿ ಮದುಮಗಳು ಅವರನ್ನು ಒಬ್ಬ ಜಗತ್ತಿನ ಮಹಾನ್ ಕಾದಂಬರಿಕಾರನ ಸಾಲಿನಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು. ಹಾಗೆ ಅವರ ಇನ್ನಿತರ ಕೃತಿಗಳು ಅಂತ ಅಂದರೆ ಒಂದು ಖಂಡಕಾವ್ಯವನ್ನು ಬರೆದಿದ್ದಾರೆ, ಚಿತ್ರಾಂಗದ ಅಂತ ಹೇಳಿ. ಪ್ರಮುಖವಾಗಿ ಕವನ ಸಂಕಲನಗಳನ್ನು ನಾವು ನೋಡೋದಾದರೆ, ಮೊದಲಿಗೆ ಕೊಳಲು ಅನ್ನುವ ಕವನವನ್ನು 1930ರಲ್ಲಿ ರಚನೆ ಮಾಡ್ತಾರೆ. ಪಾಂಚಜನ್ಯ ಅನ್ನುವ ಕವನವನ್ನು 1933ರಲ್ಲಿ ರಚನೆ ಮಾಡ್ತಾರೆ. ನವಿಲು ಅನ್ನುವ ಕವನ ಸಂಕಲನವನ್ನು 1934ರಲ್ಲಿ, ಕಲಾಸುಂದರಿ ಅನ್ನುವ ಕವನ ಸಂಕಲನ ಅದೇ ವರ್ಷ ಪ್ರಕಟಿಸ್ತಾರೆ. ಕಥನ ಕವನಗಳು ಅನ್ನುವ ಒಂದು ಸಂಕಲನ 1937ರಲ್ಲಿ ಪ್ರಕಟವಾಗುತ್ತದೆ. ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಅನ್ನುವ 1944ರಲ್ಲಿ ಒಂದು ಕವನ ಸಂಕಲನ ಪ್ರಕಟವಾಗುತ್ತೆ. ಪ್ರೇಮ ಕಾಶ್ಮೀರ 1946ರಲ್ಲಿ ಪ್ರಕಟವಾಗುವಂತಹ ಇನ್ನೊಂದು ಕವನ ಸಂಕಲನ. ಅಗ್ನಿಹಂಸ, ಕೃತ್ತಿಕೆ, ಪಕ್ಷಿಕಾಶಿ, ಕಿಂಕಿಣಿ, ಷೋಡಶಿ, ಚಂದ್ರಮಂಚಕ್ಕೆ ಬಾಚಕೋರಿ, ಈಕ್ಷುಗಂಗೋತ್ರಿ, ಅನಿಕೇತನ, ಜೇನಾಗುವ, ಅನುತ್ತರ, ಮಂತ್ರಾಕ್ಷತೆ, ಪ್ರೇತಕ್ಕೂ ಕುಟೀಚಕ, ಒನ್ನವತ್ತಾರೆ, ಕೊನೆಯ ತೆನೆ ಮತ್ತು ವಿಶ್ವಮಾನವ ಸಂದೇಶ ಇವು ಇವರ ಪ್ರಮುಖವಾದ ಕವನ ಸಂಕಲನಗಳು. ಮತ್ತಿನ್ನು ಕಥಾ ಸಂಕಲನಕ್ಕೆ ಸಂಬಂಧಪಟ್ಟಂತೆ ಅಲ್ಲೂ ಕೂಡ ಸೈ ಎನಿಸಿಕೊಂಡಂಥವರು ಸನ್ಯಾಸಿ ಮತ್ತು ಇತರ ಕಥೆಗಳು ಅನ್ನುವ ಒಂದು ಕಥಾ ಸಂಕಲನ 1936ರಲ್ಲಿ ಪ್ರಕಟವಾಗುತ್ತೆ. ನನ್ನ ದೇವರು ಮತ್ತು ಇತರ ಕಥೆಗಳು 1940ರಲ್ಲಿ ಪ್ರಕಟವಾಗುವಂತಹ ಅವರ ಎರಡು ಪ್ರಮುಖ ಕಥಾ ಸಂಕಲನಗಳು. ಇನ್ನು ನಾಟಕಗಳಂತೂ ಕುವೆಂಪು ಅವರು ವಿಶೇಷವಾದ ಆದ್ಯತೆಯನ್ನು ಕೊಟ್ಟು ಅವರ ಆಲೋಚನೆಗಳು, ಅವರ ಚಿಂತನೆಗಳು, ಅವರ ತತ್ವಗಳೇನಿದ್ದವೋ ಆ ಎಲ್ಲವನ್ನ ಆ ನಾಟಕದ ಮೂಲಕ, ಅಂದರೆ ಪೌರಾಣಿಕವಾದ ವಸ್ತುಗಳನ್ನು ಎತ್ಕೊಂಡ್ರೂ ಕೂಡ ಅದು ಸಮಕಾಲೀನ ಸಂದರ್ಭಕ್ಕೆ ಹೊಂದಿಕೆಯಾಗುವ ರೀತಿಯಲ್ಲಿ ಪಾತ್ರಗಳ ಮೂಲಕ ತಮ್ಮ ತತ್ವಾದರ್ಶಗಳನ್ನು ದರ್ಶಿಸುವ ಪ್ರಯತ್ನವನ್ನು ಕುವೆಂಪು ಅವರು ಮಾಡ್ತಾರೆ. ಅದರಲ್ಲಿ 1928ರಲ್ಲಿ ಯಮನ ಸೋಲು ಅನ್ನುವ ನಾಟಕ ಸಂಕಲನ, ನಾಟಕ ಪ್ರಕಟವಾಗುತ್ತೆ. ಜಲಗಾರ 1928ರಲ್ಲಿ, ಬಿರುಗಾಳಿ 1930ರಲ್ಲಿ, ವಾಲ್ಮೀಕಿಯ ಭಾಗ್ಯ ಅನ್ನುವ ನಾಟಕ 1931ರಲ್ಲಿ ಪ್ರಕಟವಾಗುತ್ತದೆ. ಮಹಾರಾತ್ರಿ 1931ರಲ್ಲಿ, ಸ್ಮಶಾನ ಕುರುಕ್ಷೇತ್ರ 1931ರಲ್ಲಿ, ರಕ್ತಾಕ್ಷಿ 1933ರಲ್ಲಿ, ಶೂದ್ರ ತಪಸ್ವಿ ಅನ್ನುವ ನಾಟಕ 1944ರಲ್ಲಿ, ಬೆರಳಿಗೆ ಕರುಳ್ ಅನ್ನುವಂಥದ್ದು 1947ರಲ್ಲಿ, ಬಲಿದಾನ, ಚಂದ್ರಹಾಸ, ಕಾನಿನಿ ಅನ್ನುವ ನಾಟಕ, ಸುಮಾರು 12 ನಾಟಕಗಳನ್ನು ನಿರಂತರವಾಗಿ ಪ್ರಕಟಿಸ್ತಾರೆ. ಅವೆಲ್ಲ ನಾಟಕಗಳು ಕೂಡ ಜನಾಕರ್ಷಣೆ ಆಗಿರ್ತಕ್ಕಂಥದ್ದು ಮತ್ತು ಜನಗಳ ಒತ್ತಾಸೆಗಳೇನಿದ್ದೋ ಆ ಎಲ್ಲವನ್ನು ನಾಟಕಗಳ ಮೂಲಕ ಪ್ರಕಟಿಸಿ ಒಂದು ಸಮಾಜದಲ್ಲಿ ಒಂದು ರೀತಿಯ ವೈಚಾರಿಕತೆಯನ್ನು ಮೂಡಿಸುವ, ಪ್ರಜ್ಞೆಯನ್ನು ಮೂಡಿಸುವ ಒಂದು ಪ್ರಯತ್ನವನ್ನು ನಾಟಕಗಳ ಮೂಲಕ ಅವರು ಮಾಡಿದ್ದಾರೆ. ಇನ್ನು ಒಂದು ಪ್ರಬಂಧ ಸಂಕಲನವನ್ನು ಕೂಡ ಪ್ರಕಟಿಸಿದ್ದಾರೆ. ಅದು ಮಲೆನಾಡಿನ ಚಿತ್ರಗಳು ಅನ್ನುವಂಥದ್ದು 1933ರಲ್ಲಿ ಪ್ರಕಟವಾದಂತಹ ಪ್ರಬಂಧ ಸಂಕಲನ. ಹೀಗೆ ಕತೆ, ಕವನ, ನಾಟಕ, ಪ್ರಬಂಧ, ಮಹಾಕಾವ್ಯ ಅಷ್ಟೇ ಅಲ್ಲ, ವಿಮರ್ಶಾ ಕ್ಷೇತ್ರದಲ್ಲೂ ಕೂಡ ಅತ್ಯಂತ ಯಶಸ್ವಿಯಾದಂತಹ ಬರವಣಿಗೆಯನ್ನು ಮಾಡಿದಂಥವ್ರು ಕುವೆಂಪು ಅವರು. ಅದರಲ್ಲಿ ಕಾವ್ಯವಿಹಾರ ಅನ್ನುವಂಥದ್ದು 1946ರಲ್ಲಿ ಪ್ರಕಟವಾದಂತಹ ವಿಮರ್ಶಾ ಸಂಕಲನ, ತಪೋನಂದನ 1950ರಲ್ಲಿ ಪ್ರಕಟವಾಗುವಂಥದ್ದು, ವಿಭೂತಿ ಪೂಜೆ 1956ರಲ್ಲಿ ಪ್ರಕಟವಾಗುವಂತಹ ಒಂದು ವಿಮರ್ಶಾ ಸಂಕಲನ, ದ್ರೌಪದಿಯ ಶ್ರೀಮುಡಿ 1960ರಲ್ಲಿ, ರಸೋವೈಸ್ಯ 1963ರಲ್ಲಿ, ಇತ್ಯಾದಿ ಅನ್ನುವಂಥದ್ದು 1970ರಲ್ಲಿ ಇನ್ನೊಂದು ವಿಮರ್ಶಾ ಸಂಕಲನ ಪ್ರಕಟವಾಗುವಂಥದ್ದು. ಹೀಗೆ ವಿಮರ್ಶಾ ಪ್ರಕಾರದಲ್ಲೂ ಕೂಡ, ಅಂದರೆ ಹೊಸಗನ್ನಡ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಕತೆ, ಕವನ, ನಾಟಕ, ಪ್ರಬಂಧ, ವಿಮರ್ಶೆ, ಕಾದಂಬರಿ, ಸಣ್ಣ ಕಥೆಗಳು, ಈ ಎಲ್ಲ ಪ್ರಕಾರಗಳಲ್ಲೂ ಕೂಡ ಅವರು ಕೈ ಆಡಿಸಿ ಸೈ ಎನಿಸಿಕೊಂಡಂಥವರು ಕುವೆಂಪು ಅವರು. ಮತ್ತು ಅವರ ಇನ್ನೊಂದು ಪ್ರಮುಖವಾದ ಕೃತಿ ಅಂದರೆ ಆತ್ಮಕತೆ. ಇದು ಬಹಳ ಮುಖ್ಯವಾದಂಥದ್ದು. ನೆನಪಿನ ದೋಣಿಯಲ್ಲಿ ಅನ್ನುವ ಒಂದು ಆತ್ಮಕಥೆಯನ್ನು ಅವರು ಪ್ರಕಟಿಸಿದ್ದಾರೆ. ಅದರಲ್ಲಿ ಕುವೆಂಪು ಅವರ ಮದುವೆಯ ಪ್ರಸಂಗ, ಅವರ ಬಾಲ್ಯ, ಈ ಎಲ್ಲವನ್ನು ಕೂಡ ಅಲ್ಲಿ ಪ್ರಕಟಿಸಿರ್ತಕ್ಕಂಥದ್ದು. ಇನ್ನು ಜೀವನ ಚರಿತ್ರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರ ಜೀವನ ಚರಿತ್ರೆಗಳನ್ನು ಅವರು ಬರೆದು ಪ್ರಕಟಿಸಿರುವಂಥದ್ದು ಇನ್ನೊಂದು ವಿಶೇಷ. ಹಾಗೆ ಅನುವಾದ ಕ್ಷೇತ್ರದಲ್ಲೂ ಕೂಡ ಅವರು ಕೈಯಾಡಿಸಿದ್ದಾರೆ. ಬಹುಶಃ ಇದು ಯಾರಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ. ಗುರುವಿನೊಡನೆ ದೇವರೆಡೆಗೆ ಭಾಗ 1, 2 ಇದು 1954ರಲ್ಲಿ ಬರೆದಂತಹ ಅನುವಾದ ಇದು. ಎರಡನೇ ಕೃತಿ ಕೊಲಂಬೋಯಿಂದ ಆಲ್ಮೋರಕ್ಕೆ ಅನ್ನುವಂಥದ್ದು ಇನ್ನೊಂದು ಅನುವಾದ ಕೃತಿ ಅವರ ಪ್ರಕಟವಾಗಿರ್ತಕ್ಕಂಥದ್ದು. ಇಷ್ಟೇ ಅಲ್ಲ, ಮತ್ತು ಭಾಷಣಗಳನ್ನು ಅವರು ಎಲ್ಲೆಲ್ಲಿ ಭಾಷಣಗಳನ್ನು ಮಾಡಿದರು ಆ ಎಲ್ಲವನ್ನು ಸಂಗ್ರಹಿಸಿ ಒಂದು ಲೇಖನಗಳನ್ನು ಮಾಡಿ ಪ್ರಕಟಿಸುವ ಅದು ಭಾಳ ಅಪರೂಪವಾದದ್ದು ಮತ್ತು ಭಾಳ ಉತ್ತಮವಾದ ಕೃತಿಗಳು. ಅದರಲ್ಲಿ ಮೊದಲನೇದು ಸಾಹಿತ್ಯ ಪ್ರಚಾರ ಅಂತದ್ದು 1930ರಲ್ಲಿ ಅವರು ಎಲ್ಲೆಲ್ಲಿ ಭಾಷಣಗಳನ್ನು ಮಾಡಿದರು ಆ ಎಲ್ಲ ಆ ಭಾಷಣಗಳ ಸಂಕಲನದ ಒಂದು ಪುಸ್ತಕ 1930ರಲ್ಲಿ ಪ್ರಕಟವಾಗಿರತಕ್ಕಂಥದ್ದು. ಹಾಗೆ ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ ಅನ್ನುವಂಥದ್ದು ಬಹಳ ಪ್ರಮುಖವಾದದ್ದು 1944ರಲ್ಲಿ ಪ್ರಕಟವಾಗುತ್ತದೆ. ಅದು ಆತ್ಮಶ್ರೀ ಅಂದರೆ ನನ್ನ ಆತ್ಮಕ್ಕೆ ನಾನು ಸಮಾಧಾನವನ್ನು ಮಾಡ್ಕೋಬೇಕು, ನನ್ನ ಆತ್ಮದ ತಿಳುವಳಿಕೆಯಂತೆ ನಾನು ಬದುಕನ್ನು ಬದುಕಬೇಕು, ನನ್ನೆಲ್ಲ ಕೆಲಸ ಕಾರ್ಯಗಳಿಗೆ, ನನ್ನ ನಡೆನುಡಿಗಳಿಗೆ ನನ್ನ ಆತ್ಮವನ್ನು ಸಾಕ್ಷಿಯಾಗಿರಿಸ್ಕೋಬೇಕು ಅನ್ನುವಂಥದ್ದು. ಮತ್ತು ನಿರಂಕುಶ ಮತಿಗಳಾಗಿ ಅಂದರೆ ನಿನ್ನ ವಿವೇಚನೆ, ನಿನ್ನ ವೈಚಾರಿಕತೆ, ನಿನ್ನ ತಿಳುವಳಿಕೆಯಿಂದ ನಿನ್ನ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು ಅನ್ನುವ ಆಶಯವನ್ನು ಇಟ್ಟುಕೊಂಡು ಬರೆದಂತಹ ಒಂದು ಲೇಖನ ಸಂಕಲನ ಆತ್ಮಶ್ರೀಗಾಗಿ ಮತ್ತು ನಿರಂಕುಶ ಮತಿಗಳಾಗಿ ಅನ್ನುವಂಥದ್ದು ಒಂದು ಭಾಷಣಗಳ ಲೇಖನ ಸಂಗ್ರಹದ ಪುಸ್ತಕ ಅದು ಪ್ರಕಟವಾಗಿದೆ. ಷಷ್ಠಿ ನಮನ ಅಂತಕ್ಕಂಥದ್ದು 1964ರಲ್ಲಿ, ಮನುಜ ಮತ ವಿಶ್ವಪಥ 1971ರಲ್ಲಿ, ವಿಚಾರಕ್ರಾಂತಿಗೆ ಆಹ್ವಾನ ಇದು ಬಹಳ ಪ್ರಮುಖವಾದ ಕೃತಿ ವಿಚಾರಕ್ರಾಂತಿಗೆ ಆಹ್ವಾನ ಅಂತದ್ದು 1976ರಲ್ಲಿ ಪ್ರಕಟವಾಗಿದೆ. ದಯವಿಟ್ಟು ಈ ಪುಸ್ತಕವನ್ನು ಎಲ್ಲಾದರೂ ನಮ್ಮ ಲೈಬ್ರರಿಯಲ್ಲೂ ಕೂಡ ಇದೆ, ಅದನ್ನು ಪಡ್ಕೊಂಡು ನೀವು ಓದಿದ್ರೆ ನಿಮ್ಮ ವೈಚಾರಿಕತೆ, ವೈಚಾರಿಕ ಪ್ರಜ್ಞೆ, ನಿಮ್ಮ ವಿವೇಚನೆಯ ವಿಸ್ತಾರ ಹಿಗ್ಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಹೀಗೆ ಕುವೆಂಪು ಅವರ ವೈಯಕ್ತಿಕವಾದ ವಿಚಾರವನ್ನು ಹೇಳ್ತಾ ಹೋದರೆ ಇನ್ನಷ್ಟು ಸಾಕಷ್ಟು ವಿಚಾರಗಳಿದ್ದಾವೆ. ಹಾಗೆ ಶಿಶು ಸಾಹಿತ್ಯ ಪ್ರಕಾರದಲ್ಲೂ ಅವರು ಕೈಯಾಡಿಸಿದ್ದಾರೆ. ನಾನು ಮೊದಲೇ ಹೇಳಿದಾಗೆ ಹೊಸಗನ್ನಡ ಸಾಹಿತ್ಯ ಯಾವ ಪ್ರಕಾರವನ್ನು ಕುವೆಂಪು ಅವರು ಬಿಟ್ಟಿಲ್ಲ ಅಂತಕ್ಕಂಥದ್ದು. ಅಮಲನ ಕತೆ, ಮೋಡಣ್ಣನ ತಮ್ಮ, ಹಾಳೂರು, ಬೊಮ್ಮನಹಳ್ಳಿಯ ಕಿಂದರುಜ, ಇದಂತೂ ಮಕ್ಕಳಿಗೆ ಭಾಳ ಚಿರಪರಿಚಿತವಾಗಿದ್ದು ನೀವು ಕೂಡ ಕೇಳಿದ್ದೀರಿ. ನನ್ನ ಗೋಪಾಲ ಅನ್ನುವ ನಾಟಕ, ನನ್ನ ಮನೆ, ಮೇಘಪುರ, ಮರಿವಿಜ್ಞಾನಿ, ನರಿಗಳಿಗೇಕೆ ಕೋಡಿಲ್ಲ ಅನ್ನುವಂಥದ್ದು ಅಂದರೆ ಚಿಕ್ಕ ಮಕ್ಕಳಿಗೋಸ್ಕರ ಬರೆದಂತಹ ಒಂದು ಕೃತಿ ಇದು. ಮತ್ತು ಇತರ ಕೃತಿ ಅಂತಂದರೆ ಜನಪ್ರಿಯ ವಾಲ್ಮೀಕಿ ರಾಮಾಯಣ ಅನ್ನುವಂಥದ್ದು ಒಂದು ಕೃತಿಯನ್ನು ಬರೆದಿದ್ದಾರೆ. ಮತ್ತು ಆಯ್ದ ಸಂಕಲನಗಳು, ಕನ್ನಡ ಡಿಂಡಿಮ, ಕಬ್ಬಿಗನ ಕೈಬುಟ್ಟಿ, ಪ್ರಾರ್ಥನಾ ಗೀತಾಂಜಲಿ ಅನ್ನುವಂತಹ ಒಂದು ಆಯ್ದ ಸಂಕಲನಗಳನ್ನು ಅವರು ಪ್ರಕಟಿಸಿದ್ದಾರೆ. ಹೀಗೆ ಕುವೆಂಪು ಅವರು ಬಹುಮುಖ ಪ್ರತಿಭೆಯನ್ನು ಉಳ್ಳಂತಹ ಕವಿಯಾಗಿ ನಮ್ಮ ಕನ್ನಡ ನಾಡಿಗೆ ಮತ್ತು ಈ ದೇಶಕ್ಕೆ ಒಂದು ಕೀರ್ತಿಯನ್ನು ತಂದಂಥವ್ರು. ಅದರಲ್ಲೂ ಪ್ರಮುಖವಾಗಿ ಮನುಷ್ಯತ್ವದ ಅಂತಃಕರಣಕ್ಕಾಗಿ ಹುಡುಕಾಟವನ್ನು ಮಾಡಿದಂಥವ್ರು. ಅವರ ಪ್ರತಿ ಬರವಣಿಗೆಯ ಸಂದರ್ಭದಲ್ಲಿ ಅದನ್ನು ಹುಡುಕಾಡ್ತಕ್ಕಂಥದ್ದು ಮತ್ತು ಸಹಜವಾದ ಪ್ರೀತಿ, ಸಹಜವಾದ ಬದುಕು, ಆ ಪ್ರಕೃತಿ ಪ್ರೇಮವನ್ನು ವೈಭವೀಕರಿಸುವಂಥದ್ದು ಮತ್ತು ಸತ್ಯಾಸತ್ಯತೆಯನ್ನು ಪರಿಚಯಿಸುವ ಕೆಲಸವನ್ನು ಅವರಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದು. ಹೀಗೆ ಇವರನ್ನು ಕುರಿತ ಹಾಗೆ, ಈ ಕುವೆಂಪುವನ್ನು ಕುರಿತ ಹಾಗೆ ಅವರ ಸಮಕಾಲೀನ ಕವಿಗಳು ಏನು ಹೇಳ್ತಾರೆ ಅಂತಕ್ಕಂಥದ್ದು. BM Shri ಹೇಳ್ತಾರೆ, 100 ದೋಷಗಳಿದ್ದರೂ ಕಾವ್ಯವು ಕಾವ್ಯವೇ, ಒಂದು ತಪ್ಪಿಲ್ಲದಿದ್ದರೂ ಜೀವವಿಲ್ಲದ ಕಾವ್ಯ ಕಾವ್ಯವೇ ಅಲ್ಲ. ಪುಟ್ಟಪ್ಪನವರ ಉತ್ತಮ ಕವನಗಳಿಗೆ ಈ ಜೀವವಿದೆ, ಇರುವುದರಿಂದಲೇ ಅವುಗಳಲ್ಲಿ ಅಮೃತತ್ವದ ಸಾರವಿದೆ ಅನ್ನುವ ಮಾತಂದರೆ ಕುವೆಂಪು ಅವರ ಸಾಹಿತ್ಯವನ್ನು ಕುರಿತು, ಅವರ ಕಾವ್ಯಗಳನ್ನು ಕುರಿತು BM Shri ಅವರು ಆಡಿರುವ ಪ್ರಶಂಸನೀಯ ಮಾತುಗಳು ಇವು. ಹಾಗೆ ಬೇಂದ್ರೆಯವರು, ಏಕೆಂದರೆ ಕವಿಯಾಗಿ ಕುವೆಂಪುಗಿನ್ನ ಯಾವ ರೀತಿಯಲ್ಲೂ ಕಡಿಮೆಯಲ್ಲ ಬೇಂದ್ರೆ. ಅಂತಹ ಕುವೆಂಪುಗಿನ್ನ ಕವಿಯಾಗಿ ಎತ್ತರದಲ್ಲಿ ನಿಲ್ಲುವಂತಹ ಬೇಂದ್ರೆಯವರು ಕುವೆಂಪುವನ್ನು ಕುರಿತು ಆಡಿದಂತಹ ಮಾತು ಈ ರೀತಿ ಇವೆ. ಯುಗದ ಕವಿಗೆ ಜಗದ ಕವಿಗೆ ಶ್ರೀರಾಮಾಯಣ ದರ್ಶನದಿಂದಲೇ ಕೈಮುಗಿದ ಕವಿಗೆ ಮಣಿಯದವರು ಯಾರು? ರಾಮಕೃಷ್ಣ ವಚನೋದಿತ ಪ್ರತಿಭೆ ತೆರೆದ ಕವನ ತತಿಗೆ ತಣಿಯದವರು ಆರು? ಮಲೆನಾಡಿನ ಸೌಂದರ್ಯಕ್ಕೆ ಕುಣಿದಾಡಿದ ಕವಿತೆಗೆ ಕುಣಿಯದವರು ಆರು? ಕನ್ನಡಿಸಲಿ ಶಿವಜೀವನ, ಮುನ್ನಡೆಸಲಿ ಯುವ ಜನಮನ, ಇದೇ ಪ್ರಾರ್ಥನೆ ನಮಗೆ. ತಮವೆಲ್ಲಿದೆ ರವಿ ಇದಿರಿಗೆ ಉತ್ತಮ ಕವಿ ನುಡಿ ಚದುರಗೆ ಚಾರುತ್ವದ ಕುಂದಣದಲ್ಲಿ ಚಾರಿತ್ರ್ಯದ ರತ್ನ ಚಾತುರ್ಯದ ಮಂಥಣದಲ್ಲಿ ಸತ್ಸಂಗದ ಯತ್ನ, ಇದೇ ತೃಪ್ತಿಯು ನಿಮಗೆ ಅನ್ನುವಂತಹ ಮಾತನ್ನು ಬೇಂದ್ರೆಯವರು ಹೇಳ್ತಾರೆ. ಹಾಗೆಯೇ DL ನರಸಿಂಹಾಚಾರ್ಯರು, ಸಾ ಮಾಳ್ವಾಡ ಅವರು, ಆಮ ನಾಯಕ್ ಅವರು, ಸುಜನಾ ಅವರು, GS Shivarudrappa ಅವರು, ದೇಜಗೌ ಅವರು, ಕೀರ್ತಿನಾಥ ಕುರ್ತಕೋಟಿಯವರು, ಆಮೇಲೆ ಕೋ ಚನ್ನಬಸಪ್ಪ ಅವರು, ಸಚ್ಚಿದಾನಂದನ್ ಅವರು, ಹೀಗೆ ಅನೇಕ ನಾಡಿನ ವಿದ್ವತ್ ವಿಮರ್ಶಕರು ಕುವೆಂಪು ಅವರ ಬಗ್ಗೆ ವಿಶೇಷವಾದ ಮೆಚ್ಚುಗೆಯ ಮಾತುಗಳನ್ನು ಆಡಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಹೀಗೆ ಕುವೆಂಪು ಅವರ ಸ್ಮಾರಕಗಳನ್ನು ಕುರಿತು ಮಾತನಾಡೋದಾದರೆ, ಕವಿಮನೆ ಕುಪ್ಪಳ್ಳಿ ಈಗ ವಸ್ತು ಸಂಗ್ರಹ. ಅಂದರೆ ಕುವೆಂಪು ಬಾಲ್ಯದಲ್ಲಿ ಹುಟ್ಟಿ ಬೆಳೆದು ಬದುಕಿದಂತಹ ಮನೆಯನ್ನು ವಸ್ತು ಸಂಗ್ರಹ ಆಲಯವಾಗಿ ಅದನ್ನು ಕರ್ನಾಟಕ ಸರ್ಕಾರ ಅದು ಮಾಡಿದೆ. ಬಹಳ ಸೊಗಸಾಗಿ ಪ್ರಕೃತಿಯ ಮಡಿಲಲ್ಲಿ ತನ್ನ ಸೌಂದರ್ಯವನ್ನು ಮಡದುಂಬಿಕೊಂಡು ನಿಂತಿರುವಂತಹ ಒಂದು ಸ್ಥಳ ಅದು. ಬಿಡುವು ಮಾಡಿಕೊಂಡು ಯಾರು ಬೇಕಾದರೂ ಅಲ್ಲಿ ಪ್ರವಾಸ ಸ್ಥಳಕ್ಕೆ ಹೋಗಿ ಅದರ ಆನಂದವನ್ನು ಸವಿಬೋದು. ಕುಪ್ಪಳ್ಳಿಯಲ್ಲಿ ಕುವೆಂಪು ಅವರು ಹುಟ್ಟಿದ ಮನೆ ವಸ್ತು ಸಂಗ್ರಹಾಲಯ ಇದೆ. ಅಲ್ಲೇ ಇರುವ ಅವರ ಸಮಾಧಿ ಸ್ಥಳವಾದಂತಹ ಕವಿಶೈಲ ಒಂದು ವಿಶಿಷ್ಟವಾದ ಸ್ಮಾರಕ, ಕವಿಶೈಲ ಅಂತ ಹೆಸರಿಟ್ಟಿರ್ತಕ್ಕಂಥದ್ದು. ಹಾಗೆಯೇ ಶಿವಮೊಗ್ಗದ ಬಳಿ ಇರುವ ವಿಶ್ವವಿದ್ಯಾನಿಲಯಕ್ಕೆ ಕುವೆಂಪು ಅವರ ಹೆಸರನ್ನು ಕೂಡ ಇಡಲಾಗಿದೆ. ಹಾಗೆ ಮೈಸೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಸಂಸ್ಥೆಗೆ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ ಅನ್ನುವ ಹೆಸರನ್ನು ಕೂಡ ಇಡಲಾಗಿದೆ. ಹಾಗೆಯೇ ಅನುವಾದ ಕಾರ್ಯವನ್ನು ಪ್ರೋತ್ಸಾಹಿಸಲು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಗಿರುವ ಭಾಷಾ ಭಾರತಿ ಸಂಸ್ಥೆಗೆ ಕುವೆಂಪು ಅವರ ಹೆಸರನ್ನು ಇಡಲಾಗಿದೆ. ಮೈಸೂರಿನ ಕುವೆಂಪು ನಗರದಲ್ಲಿರುವ ರಸ್ತೆಗಳಿಗೆ ಕುವೆಂಪು ಅವರ ಪರಿಕಲ್ಪನೆಯ ಪಾತ್ರಗಳ ಹೆಸರುಗಳನ್ನು ಇಡಿದಾಗ, ಅಂದರೆ ಅವರ ಕವನ ಸಂಕಲನಗಳು ಏನೇನು ಹೆಸರು ಕೊಟ್ಟಿದ್ದಾರೆ ಆ ಎಲ್ಲ ಹೆಸರನ್ನು ಮೈಸೂರಿನ ಕುವೆಂಪು ನಗರದಲ್ಲಿರುವ ಪ್ರಮುಖ ರಸ್ತೆಗಳಿಗೆ ಹೆಸರನ್ನು ಇಡಲಾಗಿದೆ. ಹೀಗೆ ಕುವೆಂಪು ಅವರು ಯಾವತ್ತೂ ಈ ನಾಡಿನಲ್ಲಿ ಅಜರಾಮರವಾಗಿ ಉಳಿಯುವಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ನಮ್ಮ ಮೇಲೆ ಇದೆ. ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಕುವೆಂಪು ಅವರ ಬೆರಳಿಗೆ ಕೊರಳು ನಾಟಕ ಚಲನಚಿತ್ರವಾಗಿಯೂ ಕೂಡ ಅದು ಆಗಿದೆ. ಕಾನೂರು ಹೆಗ್ಗಡತಿ ಕೂಡ ಅದು ಸಿನಿಮಾ ಆಗಿದೆ. ಮಲೆಗಳಲ್ಲಿ ಮದುಮಗಳು ಅನ್ನುವ ಕಾದಂಬರಿ ಕೂಡ ಧಾರಾವಾಹಿಯಾಗಿ ಹಾಗೂ 9 ಗಂಟೆಗಳ ಅವಧಿಯ ನಾಟಕವಾಗಿಯೂ ಕೂಡ ಮೈಸೂರಿನ ರಂಗಾಯಣದಲ್ಲಿ ಮತ್ತು ಬೆಂಗಳೂರಿನ ಕಲಾಗ್ರಾಮದಲ್ಲಿ ಪ್ರದರ್ಶನಗೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಹಾಗೆ ಕರ್ನಾಟಕ ಸರ್ಕಾರವು 1915 ಡಿಸೆಂಬರ್ನಲ್ಲಿ ಕುವೆಂಪು ಜನ್ಮದಿನವನ್ನು, ಅಂದರೆ ಡಿಸೆಂಬರ್ 29 ವಿಶ್ವಮಾನವ ದಿನವಾಗಿ ಆಚರಿಸುವುದಾಗಿ ಆದೇಶವನ್ನು ಮಾಡಿದೆ. ಆ ಮೂಲಕ ವಿಶ್ವಮಾನವ ಸಂದೇಶವನ್ನು ಸಾರಿದ ಗೌರವ, ಕವಿಗೆ ಒಂದು ಗೌರವ ಮತ್ತು ಅವರ ಸಂದೇಶವನ್ನು ಜಗತ್ತಿಗೆ ಸಾರುವ ಒಂದು ಅವಕಾಶವನ್ನು ಅವತ್ತು ನಮಗೆ ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹೀಗೆ.